ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ನೀವು ಏರ್ವಾಡಿ ಶುಹದಾಕಲು, ಅದೇ ರೀತಿ ಏರ್ವಾಡಿ ಇಬ್ರಾಹಿಂ ಬಾದ್ಶಾ ವಲಿಯವರವರ ವಿಡಿಯೋಸನ್ನು ಈಗಾಗಲೇ ನೋಡಿದ್ದೀರಿ, ಅದರ ಚರಿತ್ರೆಯನ್ನು ಕೂಡ ಕೇಳಿದ್ದೀರಿ. ಎಲ್ಲ ಚರಿತ್ರೆಯನ್ನು ಹೇಳಲು ಅಸಾಧ್ಯವಾದರೂ ಕೂಡ ಚರಿತ್ರೆಯ ಶಾರ್ಟ್ಕಟ್ಟಾಗಿ ಸ್ವಲ್ಪ ಸ್ವಲ್ಪ ಸಂಕ್ಷಿಪ್ತವಾಗಿ ನಾವು ಚರಿತ್ರೆಯನ್ನು ವಿವರಿಸಿದ್ದೇನೆ. ಅದೇ ರೀತಿ ಈಗ ಕಾಟುಪಲ್ಲಿಯಲ್ಲಿ ಮರಣ ಹೊಂದಿರುವ ಅಥವಾ ಅಂತ್ಯವಿಶ್ರಮಗೊಳ್ಳುತ್ತಿರುವ ಶುಹದಾಕಲ ವಿಡಿಯೋಸನ್ನು ನೋಡಿ ಬನ್ನಿ.
ಸ್ನೇಹಿತರೆ, ಇದೀಗಾಗಲೇ ನೀವು ಏರ್ವಾಡಿ ಎಂಬ ಪ್ರದೇಶ ಅಥವಾ ಏರ್ವಾಡಿ ಮಕ್ಬರ ಇಬ್ರಾಹಿಂ badusha ವಲಿಯುಲ್ಲಾ, ಅದೇ ರೀತಿ ಏರ್ವಾಡಿ ಶುಹದಾಕಲು ಅಬು ತಾಹಿರ್ ಉಪ್ಪಪ್ಪ ಇವರೆಲ್ಲರ ಬಗ್ಗೆ ಚರಿತ್ರೆಯನ್ನು ಅಥವಾ ವಿಡಿಯೋವನ್ನು ವೀಕ್ಷಿಸಿದ್ದೀರಿ ಅಂತ ಭಾವಿಸುತ್ತೇನೆ. ಅದೇ ರೀತಿ ಫ್ರೆಂಡ್ಸ್, ಏರ್ವಾಡಿಗೆ ಪ್ರಯಾಣ ಹೊರಟವರು ಏರ್ವಾಡಿಯೇ ಮಾತ್ರವಲ್ಲದೆ ಏರ್ವಾಡಿಯ ಕೇವಲ ಕಾಲ್ನಡಿಗೆ ದೂರದಲ್ಲಿ, ಕೇವಲ 10 ನಿಮಿಷ ಕಾಲ್ನಡಿಗೆಯ ಪ್ರಯಾಣದಲ್ಲಿರುವ ಕಾಟುಪಲ್ಲಿ ಎಂಬ ಮೈದಾನ, ಇಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಏರ್ವಾಡಿ ಶುಹದಾಕಲನ್ನು ಭೇಟಿಯಾಗದೆ ಅಥವಾ ಸಂದರ್ಶನ ಮಾಡದೆ ಬರುವುದೇ ಇಲ್ಲ. ಅಂತಹ ಒಂದು ಸ್ಥಳವಾಗಿದೆ ಕಾಟುಪಲ್ಲಿ. ನಾವೀಗ ಹೋಗುತ್ತಿರುವ ಸ್ಥಳ ಕೂಡ ಅದೇ ಆಗಿದೆ, ಕಾಟುಪಲ್ಲಿ ಎಂಬ ಪ್ರದೇಶ. ಇಲ್ಲಿ ಸಾವಿರಾರು ಮಕಾಮ್ಗಳಿವೆ, ಅದೇ ರೀತಿ ಶುಹದಾಕಲಿದ್ದಾರೆ. ಎಲ್ಲವೂ ಪ್ರತಿಯೊಂದು ಮಕಾಮಿಗೂ ಒಂದೊಂದು ರೀತಿಯ ಚರಿತ್ರೆ ಇದೆ, ಇತಿಹಾಸ ಇದೆ, ಅದೇ ರೀತಿ ಮಹತ್ವ ಕೂಡ ಇದೆ. ನೋಡಿ, ಈಗಾಗಲೇ ನಾವು ಕಾಟುಪಲ್ಲಿಯ ಮೈದಾನಕ್ಕೆ ಬಂದಿದ್ದೇವೆ. ಇಲ್ಲಿ ಒಂದು ವಿಶೇಷತೆ ಅಂದರೆ ಇಲ್ಲಿರುವ ಮರಗಳೆಲ್ಲ ಕಹಿಬೇವಿನ ಮರಗಳಾಗಿವೆ. ದೊಡ್ಡ ದೊಡ್ಡ ಮರಗಳೆಲ್ಲ ಕಹಿಬೇವಿನ ಮರಗಳು. ಅದೇ ರೀತಿ ಪ್ರತಿಯೊಂದು ಸಮಸ್ಯೆಗಳಿಗೂ, ಅದೇ ರೀತಿ ಯಾವುದೇ ಸಮಸ್ಯೆ ಆಗಿರಲಿ, ಪಿಶಾಚಿ ಬಾಧೆಯಾಗಿರಲಿ ಅಥವಾ ನ್ಯಾಯಾಲಯದ ಸಮಸ್ಯೆಯಾಗಿರಲಿ ಅಥವಾ ಯಾವುದೇ ರೋಗಗಳಾಗಿರಲಿ, ಎಲ್ಲದಕ್ಕೂ ಪ್ರತಿಯೊಂದು ದರ್ಗದಲ್ಲೂ ಪರಿಹಾರ ಇದೆ. ಅದೇ ರೀತಿ ಹೆಂಗಸರಿಗೆ ಬೇಕಾ, ಮಗು ಆಗದವರಿಗೆ, ಮಕ್ಕಳಾಗದವರಿಗೆ ಸಮಸ್ಯೆಗೆ ಪರಿಹಾರ, ಪ್ರತಿಯೊಂದು ರೀತಿಗೂ ಒಂದೊಂದು ರೀತಿಯ ಸಮಸ್ಯೆಗಳಿಗೆ ಒಂದೊಂದು ರೀತಿಯ ಪರಿಹಾರಗಳಿರುವಂತಹ ಪ್ರದೇಶವಾಗಿದೆ ಇದು ಕಾಟುಪಲ್ಲಿ. ಏರ್ವಾಡಿ ಇಬ್ರಾಹಿಂ ಬಾದುಷಾರವರ ಆಸ್ಥಾನದಲ್ಲಿದ್ದ ಸೈನಿಕರು, ಡಾಕ್ಟರ್ಗಳು, ನ್ಯಾಯವಾದಿಗಳು ಹಾಗೂ ಮಹಾತ್ಮರು ಪ್ರತಿಯೊಬ್ಬರ ಮಕ್ಬರಗಳು, ಅದೇ ರೀತಿ ಯುದ್ಧದಲ್ಲಿ, ಆ ಒಂದು ಘನಘೋರ ಯುದ್ಧದಲ್ಲಿ ಶಹೀದಾದವರ ಬಹಳಷ್ಟು ದೊಡ್ಡ ಸಂಖ್ಯೆ ಇದೆ. ಪ್ರತಿಯೊಂದು ಕಾಟುಪಲ್ಲಿಯಲ್ಲಿ ದಫನ ಮಾಡಲಾಗಿದೆ. ಕಾಟುಪಲ್ಲಿ ಮತ್ತು ಏರ್ವಾಡಿ ಎಲ್ಲ ಕಡೆ ದಫನ ಮಾಡಲಾಗಿದೆ. ಅದೇ ರೀತಿ ಕಾಟುಪಲ್ಲಿ ಮಾತ್ರವಲ್ಲದೆ ಮದುರೈ, ಬೇರೆ ಬೇರೆ ಕಡೆ ಏರ್ವಾಡಿ ಶುಹದಾಗಳ ಮಕ್ಬರಗಳಿವೆ. ಅವೆಲ್ಲವನ್ನು ಮುಂದಿನ ದಿನಗಳಲ್ಲಿ ಇನ್ಶಾ ಅಲ್ಲಾ ತಿಳಿಸುವ ಪ್ರಯತ್ನವನ್ನು ಮಾಡುತ್ತೇವೆ. ಅದೇ ರೀತಿ ಈ ಕಾಟುಪಲ್ಲಿ ಏರ್ವಾಡಿ ಮಕಾಮ್ಗಳಲ್ಲಿ ಕಣ್ಣೀರಿಟ್ಟು ಒಬ್ಬನು ತಮ್ಮ ಸಮಸ್ಯೆಯನ್ನು ಹೇಳಿ ದುವಾ ಮಾಡಿದರೆ ಖಂಡಿತವಾಗಿಯೂ ಇಲ್ಲಿ ಈ ಸಮಸ್ಯೆಗಳಿಗೆಲ್ಲ ಪರಿಹಾರ ದೊರಕುತ್ತದೆ. ಪ್ರತ್ಯೇಕವಾಗಿ ನಾನಿಲ್ಲಿ ಹೇಳಬಯಸುವುದೆಂದರೆ ಸರ್ವಶಕ್ತನಾದ ಅಲ್ಲಾಹನಲ್ಲಿ ಮಾತ್ರವಷ್ಟೇ ಇಲ್ಲಿ ಬಂದು ಪ್ರಾರ್ಥಿಸಿ. ಯಾಕೆಂದರೆ ಇಲ್ಲಿ ಮಹಾತ್ಮರು ಅಲ್ಲಾಹನ ವಲಿಯವರಾಗಿದ್ದಾರೆ, ಅಲ್ಲಾಹು ಇಷ್ಟಪಟ್ಟ ವ್ಯಕ್ತಿಗಳಾಗಿದ್ದಾರೆ, ಶಹೀದ್ಗಳಾಗಿದ್ದಾರೆ ಇಲ್ಲಿರುವುದು. ಇವರನ್ನು ಮಧ್ಯವರ್ತಿಯನ್ನಾಗಿಸಿ ನಾವು ಅಲ್ಲಾಹನಲ್ಲಿ ಪ್ರಾರ್ಥಿಸಿದರೆ ಖಂಡಿತವಾಗಿಯೂ ನಮ್ಮೆಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತದೆ, ಪರಿಹಾರ ಆಗುತ್ತಿದೆ ಕೂಡ. ಇಲ್ಲಿ ಅದೆಷ್ಟೋ ಶೈತಾನ್ ಉಪಟಳಗಳಿಂದ ಕಂಗೆಟ್ಟ ಜನರ ಸೈತಾನ್ಗಳನ್ನು ಬಿಡಿಸಲಾಗುತ್ತದೆ. ಅದೇ ರೀತಿ ಹಲವಾರು ಕೇಸುಗಳನ್ನು ಇಲ್ಲಿ ತೆಗೆದುಕೊಳ್ಳಲಾಗುತ್ತದೆ. ಪ್ರತ್ಯೇಕವಾಗಿ ಮಗ್ರಿಬ್ ಬಳಿಕ ಇಲ್ಲಿ ಪ್ರತಿಯೊಂದು ಕೇಸುಗಳ ವಿಚಾರಣೆಗಳು ಕೂಡ ನಡೆಯುತ್ತದೆ. ಇದೆಲ್ಲ ಆಧ್ಯಾತ್ಮಿಕವಾಗಿಯೇ ನಡೆಯುತ್ತದೆ. ಪ್ರತಿಯೊಬ್ಬರ ಸಾಮಾನ್ಯ ಜನರ ಕಣ್ಣಿಗೆ ಇದೆಲ್ಲ ಕಾಣದಿದ್ದರೂ ಅಲ್ಲಿ ಭೂತ ಪಿಶಾಚಿ ಪ್ರೇತಗಳ ಬಾಧೆಗೆ ಒಳಗಾದವರ ಅರಚಾಟ ಕೂಗಾಟಗಳು, ಅದೇ ರೀತಿ ಎಲ್ಲವನ್ನು ನೋಡುವಾಗ ಒಂಥರ ಇಲ್ಲಿಯೂ ಕೂಡ ಇಂದಿಗೂ ಕೂಡ ಇಂತಹ ಘಟನೆಗಳು ಅಥವಾ ಪವಾಡಗಳು ನಡೆಯುತ್ತಿರುವುದು ನಮ್ಮ ಗಮನಕ್ಕೆ ಬರುತ್ತದೆ. ಅದೇ ರೀತಿ ಏರ್ವಾಡಿಯಾಗಿರಲಿ, ಕಾಟುಪಲ್ಲಿಯಾಗಿರಲಿ, ಪ್ರತಿ ಒಂದು ಕಡೆ ಕೂಡ ಇಂತಹ ಒಂದು ಸಮಸ್ಯೆಗಳಿಗೆ ಅಥವಾ ಕೆಲವೊಂದು ಸಮಸ್ಯೆಗಳು ನಿವಾರಿಸಲಾಗದ ಸಮಸ್ಯೆಗಳಿಗೂ ಕೂಡ ಪರಿಹಾರ ದೊರಕಿದ ಉದಾಹರಣೆಗಳು ಬಹಳಷ್ಟಿದೆ. ಇಂದಿಗೂ ಕೂಡ ಕೇರಳ, ಕರ್ನಾಟಕ ಅಥವಾ ಭಾರತದಾದ್ಯಂತ, ಆಂಧ್ರ ಸೇರಿ ಇಡೀ ಭಾರತ ದೇಶಾದ್ಯಂತ ಈ ಸಮಸ್ಯೆಗಳನ್ನು ಹೊತ್ತುಕೊಂಡವರು ಏರ್ವಾಡಿಗೆ ಬಂದು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಪರಿಹಾರ ಪಡೆದುಕೊಳ್ಳುತ್ತಾರೆ ಕೂಡ. ಇಲ್ಲಿ ಪ್ರತಿಯೊಂದು ದರ್ಗಾಗಳಲ್ಲಿಯೂ ಕೂಡ ಔಷಧಗಳು ಅಥವಾ ನಮಗೆ ಬೇಕಾದ ಜೀವನಕ್ಕೆ ಬೇಕಾದ ಅಥವಾ ಆರೋಗ್ಯಕ್ಕೆ ಬೇಕಾದ ಔಷಧ ಅಥವಾ ಕೆಲವೊಂದು ಬಗೆಯ ಗಿಡಮೂಲಿಕೆಗಳು ಅಥವಾ ಮದ್ದುಗಳನ್ನು ಮಾರಾಟ ಮಾಡುತ್ತಿರುತ್ತಾರೆ. ಅದೇ ರೀತಿ ಪ್ರತಿಯೊಂದು ಮಖಾಂಗಳು ಕೂಡ ಒಂದೊಂದು ವಿಶೇಷತೆ ಇದೆ. ಎಲ್ಲ ಮಖಾಂಗಳಿಗೂ ವಿಶೇಷತೆ ಇದೆ. ಎಲ್ಲರೂ ಕೂಡ ಶಹೀದಾದವರೇ. ಯುದ್ಧದಲ್ಲಿ ಹೋರಾಟ ಮಾಡಿ, ದೀನಿಗೋಸ್ಕರ ಧರ್ಮಕ್ಕೋಸ್ಕರ ಹೋರಾಟ ಮಾಡಿ, ತಮ್ಮ ಸ್ವಂತ ಲಾಭಕ್ಕಾಗಿ ಅಲ್ಲ, ಧರ್ಮಕ್ಕೋಸ್ಕರ ಹೋರಾಟ ಮಾಡಿ ಪ್ರಾಣ ತ್ಯಜಿಸಿದವರಾಗಿದ್ದಾರೆ ಶಹೀದ್ಗಳು. ಇವರನ್ನು ಮುಂದಿಟ್ಟುಕೊಂಡು ಅಲ್ಲಾಹನಲ್ಲಿ ಪ್ರಾರ್ಥಿಸಿದರೆ ಖಂಡಿತವಾಗಿಯೂ ಎಲ್ಲ ರೀತಿಯಲ್ಲೂ ಶಿಫ ದೊರಕುವುದು ಖಂಡಿತ.
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋವನ್ನು ಪೂರ್ತಿಯಾಗಿ ವೀಕ್ಷಿಸಿ. ಅದೇ ರೀತಿ ಕಾಟುಪಲ್ಲಿ ಎಂಬ ಮೈದಾನದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಶುಹದಾಗಳು ಏರ್ವಾಡಿ ಇಬ್ರಾಹಿಂ ಬಾದ್ಶಾರವರ ಜೊತೆ ಬಂದಿದ್ದ ಸೈನಿಕರಾಗಿದ್ದಾರೆ. ಅದೇ ರೀತಿ ಅಲ್ಲಿಯ ವೈದ್ಯರಾಗಿದ್ದಾರೆ, ಎಲ್ಲ ರೀತಿಯ ಅದೇ ರೀತಿ ಅಲ್ಲಿಯ ನ್ಯಾಯಾಲಯದ ತೀರ್ಪುಗಾರರಾಗಿದ್ದಾರೆ. ಹೀಗೆ ಪ್ರತಿಯೊಂದು ವಿಭಾಗದ ಶುಹದಾಕಲು ಅಲ್ಲಿದ್ದಾರೆ. ಒಂದು ಘನಘೋರ ಯುದ್ಧ ನಡೆದಂತಹ ಸ್ಥಳ ಹಾಗೂ ಅಂತ್ಯವಿಶ್ರಮಗೊಳ್ಳುತ್ತಿರುವಂತಹ ಸ್ಥಳ. ಎಲ್ಲ ಶುಹದಾಕಲ ಬರ್ಕತ್ನಿಂದ ನಮ್ಮೆಲ್ಲರ ರೋಗಗಳನ್ನು ಗುಣಪಡಿಸಲಿ ಅಂತ ಪ್ರಾರ್ಥಿಸುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಪ್ರಥಮ ಬಾರಿ ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳಿ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿ ತನಕ ಎಲ್ರಿಗೂ thank you, bye bye.